ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ನಲವತ್ತೆರಡನೆಯ ಶ್ರೀನಾಮ ಅಪರಿಚ್ಛೇದ್ಯ ಅನ್ನುವಂಥ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ನಲವತ್ತ್ಮೂರನೆಯ ಶ್ರೀನಾಮ ಜ್ಞಾನದಾ, ಅಂದರೆ ಜ್ಞಾನವನ್ನು ನೀಡುವವಳು ಅಂತ. ಈ ಜ್ಞಾನದಲ್ಲಿ ಪ್ರಮುಖವಾಗಿ ಎರಡು ವಿಧಾನ ಅಂತ. ಒಂದು ಲೌಕಿಕ ಜ್ಞಾನ, ಅದನ್ನೇ ವೃತ್ತಿ ಜ್ಞಾನ ಅಂತ ಕರೆದರು. ಮತ್ತೊಂದು ಸ್ವರೂಪ ಜ್ಞಾನ, ಇದನ್ನೇ ಪರಮಾರ್ಥ ಜ್ಞಾನ ಅಂತ ಹೇಳಿ ಕರೆದರು ಅಂತ. ಲೌಕಿಕ ಜ್ಞಾನ ಅಂದರೆ ನಮ್ಮ ನಮ್ಮ ಪಂಚೇಂದ್ರಿಯಗಳ ಮೂಲಕ ಮನಸ್ಸು ತಿಳಿಯುವಂತಹ ಜ್ಞಾನವೇ ವೃತ್ತಿ ಜ್ಞಾನ ಅಂತ. ಈ ವೃತ್ತಿಜ್ಞಾನವನ್ನು ನೀಡುವವಳು ನಮ್ಮ ಒಳಗಡೆಯೇ ಇರಬಹುದಾದಂತಹ ಪ್ರಕಾಶ ಸ್ವರೂಪಳಾದಂತಹ ಚೈತನ್ಯ ರೂಪಳಾದ ಜಗನ್ಮಾತೆ ಅಂತ. ಮತ್ತು ಈ ಇಂದ್ರಿಯಗಳ ಜ್ಞಾನ ಅತ್ಯಂತ ಮಿತಿಯಾದದ್ದು, ವಿಷಯ ಭೋಗಗಳನ್ನೇ ಅರಸಿ ಅರಸಿ ಹೋಗುವಂಥದ್ದು, ಸ್ವಾರ್ಥ ಪರವಾಗಿರುವಂಥದ್ದು, ಅರಿಷಡ್ವರ್ಗಾದಿಗಳಿಗೆ ಬಲಿಯಾಗುವಂಥದ್ದು, ಇದೇ ಜನ್ಮ ಮರಣಗಳ ಪರಂಪರೆಗೆ ಕಾರಣವಾಗಿರುವಂಥದ್ದು ಅಂತ. ಇಂತಹ ಬಲಿಷ್ಠವಾದ ಲೌಕಿಕ ಜ್ಞಾನವು ನಮ್ಮ ಒಳಗಡೆ ಇರಬಹುದಾದಂಥ ಸುಪ್ತವಾದ ಸ್ವರೂಪ ಜ್ಞಾನವನ್ನು ಮುಚ್ಚಿಬಿಟ್ಟು ಬಿಡುತ್ತೆ ತನ್ನ ಪ್ರಾಬಲ್ಯದಿಂದ ಅಂತ. ನೋಡಿ, ಮೂಲತಃ ಪ್ರತಿಯೊಬ್ಬರೂ ಸಹ ಸ್ವರೂಪ ಜ್ಞಾನಿಗಳೇ ಆಗಿರ್ತಾರೆ. ಆದರೆ ಅದು ಪ್ರಕಾಶಕ್ಕೆ ಬರದಂತೆ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಅನೇಕ ಜನ್ಮಗಳ ಪಾಪ ಮಾಲಿನ್ಯ, ಅಜ್ಞಾನದ ಮಾಲಿನ್ಯದ ಕಾರಣದಿಂದ ಈ ಸ್ವರೂಪ ಜ್ಞಾನವನ್ನು ಆವರಿಸಿಬಿಟ್ಟಿರುತ್ತೆ, ಮುಚ್ಚಿಬಿಟ್ಟಿರುತ್ತೆ. ಇಂತಹ ಕೆಟ್ಟದಾದ ಪಾಪ ಮಾಲಿನ್ಯವನ್ನು, ಅಜ್ಞಾನದ ಮಾಲಿನ್ಯವನ್ನು ಸಡಲಿಸಿ ನಮ್ಮ ಒಳಗಡೆ ಇರಬಹುದಾದ ಸ್ವರೂಪ ಜ್ಞಾನವನ್ನು ಬೆಳಗುವಂತೆ ಮಾಡ್ತಾಳೆ, ತೋರ್ತಾಳೆ ಅಂತ. ಒಂದು ಉದಾಹರಣೆ, ಸುಂದರವಾದ ಗಣಪತಿಯ ವಿಗ್ರಹ ಎಲ್ಲಿತ್ತು? ಬಂಡೆಯ ಒಳಗಿತ್ತು. ಶಿಲ್ಪಿಯು ಈ ಗಣಪತಿಯ ವಿಗ್ರಹಕ್ಕೆ ಬೇಡವಾಗಿದ್ದ ಅನೇಕ ಬಂಡೆಯ ಕಲ್ಲುಗಳನ್ನು ಕೆತ್ತನೆ ಮಾಡಿ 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 ಬಿಸಾಡಿ ಬಂಡೆಯೊಳಗಡೆಗೆ ಯಾರಿಗೂ ಕಾಣದಂತೆ ಇದ್ದಂಥ ನಿಕ್ಷಿಪ್ತವಾದ ಗಣಪತಿಯನ್ನು ಹೇಗೆ ಜಗತ್ತಿಗೆ ತೋರಿಸ್ತಾನೋ ಹಾಗೆಯೇ ಜಗನ್ಮಾತೆ ನಮ್ಮ ಒಳಗಡೆ ಇರಬಹುದಾದ ಸುಪ್ತವಾದಂಥ ಸ್ವರೂಪ ಜ್ಞಾನವನ್ನು ಜಗನ್ಮಾತೆ ನಮ್ಮ ಪಾಪ ಮಾಲಿನ್ಯಗಳನ್ನು, ಅಜ್ಞಾನದಿಂದ ಉಂಟಾಗಿರಬಹುದಾದ ಈ ಕೆಟ್ಟ ಗುಣಗಳನ್ನು, ಆ ಪರದೆಯನ್ನು ಹರಿದು ಹಾಕ್ತಾಳೆ. ತನ್ಮೂಲಕ ನಮ್ಮ ಸ್ವರೂಪ ಜ್ಞಾನವನ್ನು ನಮಗೆ ಅರಿವು ಬರುವಂತೆ ಮಾಡ್ತಾಳೆ. ಆದ್ದರಿಂದ ಅಮ್ಮನನ್ನ ಜ್ಞಾನದ.
ಅನ್ನ
ಸ್ಕಂದ ಪುರಾಣದಲ್ಲಿ ಹೇಳ್ತಾರೆ, ಈದೃಶಿ ಪರಮಾವಿದ್ಯಾ ಶಂಕರಿ ಭವನಾಶಿನಿ ಪ್ರಸಾದದೇವ ಜಂತೂನಾಂ ಶಕ್ತೇರೇವ ಹಿ ಜಾಯತೆ.
ತಾರೆ ಶಿನಿ
ಜಗನ್ಮಾತೆಯಾದ ಭವನಾಶಿನಿಯಾದ ಶಾಂಕರಿ ಅಂದರೆ ಇವಳೇ ಉಮೆ, ಭವನಾಶಿನಿ ಅಂತ ನಾವು ಹಿಂದೆ ಚಿಂತನೆ ಮಾಡಿದ್ದೆವು.
ಯಾದ ಯಾದ ಮಾಡಿದ್ದೆವು.
ಇಂತಹ ಮಾತೆಯಿಂದಲೇ ಭೌತಿಕವಾದ ಜ್ಞಾನವೂ ಹಾಗೆ ಪಾರಮಾರ್ಥಿಕವಾದ ಜ್ಞಾನವೂ ನಮಗೆ ಸಿದ್ಧಿಯಾಗತ್ತೆ ಅಂತ.
ಇಲ್ಲದೆ ಜ್ಞಾನವು ಸಿದ್ಧಿಯಾಗುತ್ತೆ ಅಂತ
ಮತ್ತೊಂದು ಕಡೆಯಲ್ಲಿ ಹೇಳ್ತಾರೆ, ವಿದ್ಯಾರೂಪಾಯ ಶಿವಾವೇದ ವಿದ್ಯಾ ಸತ್ಯಾನಂದ ಅನಂತ ಸಂವಿತ್ ಸ್ವರೂಪ ತಸ್ಯ ವಾಚ ಸರ್ವಲೋಕೈಕ ಮಾತುಃ ಭಕ್ತೈವ ಸ್ಯಾದ್ ಅಂಬಿಕಾಯ ಪ್ರಸಾದಾತ್.
ತಾರೆ. ತಸ್ಯ ಮಾತುಃ
ಅಂಬಿಕೆಗೆ ಶರಣಾಗದ್ದಲ್ಲದೆ ನಮಗೆ ಇಹ ಪರದ ಜ್ಞಾನಗಳು ಸಿದ್ಧಿಯಾಗಲು ಸಾಧ್ಯವಿಲ್ಲ.
ನಮಗೆ
ಹೀಗಾಗಿ ಯಾರಿಗಾದರೂ ಜ್ಞಾನ ಬೇಕು ಅನ್ನುವಂಥದ್ದಾದರೆ ಜಗನ್ಮಾತೆಗೆ ಶರಣಾಗತರಾಗಲೇಬೇಕು ಅನ್ನುವಂಥ ವಿಚಾರ.
ಆದರೆ ವಿಚಾರ.
ಆರುನೂರ ನಲವತ್ನಾಲ್ಕನೆಯ ಶ್ರೀನಾಮ ಜ್ಞಾನವಿಗ್ರಹ.
ನಾಮ
ಜಗನ್ಮಾತೆಯು ಪರಿಪೂರ್ಣಳಾಗಿ ಜ್ಞಾನದ ಸಾಕಾರ ಮೂರ್ತಿಯಾಗಿದ್ದಾಳೆ ಅಂತ.
ಯು ಅಂತ.
ಜ್ಞಾನಮೇವ ವಿಗ್ರಹ ಶರೀರಂ ಯಸ್ಯಾಸ ಜ್ಞಾನವಿಗ್ರಹ.
ಗ್ರಹ
ಜ್ಞಾನಕ್ಕೆ ಆಕಾರ ಇಲ್ಲ, ಅದೊಂದು ವಿಶೇಷವಾದಂತಹ ಗುಣ, ಶ್ರೇಷ್ಠವಾದ ಗುಣ.
ಗುಣ, ವಾದ ಗುಣ.
ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಶ್ರೀರಾಮನನ್ನ ರಾಮೋ ವಿಗ್ರಹವಾನ್ ಧರ್ಮ ಅಂತ ಕರೆದರು.
ಅನ್ನ ಅಂತ ಕರೆದು
ಈ ಧರ್ಮ ಅಂದರೆ ಕರ್ಮಾಚರಣೆ, ಶ್ರೇಷ್ಠವಾದ ವೇದಗಳು ಹೇಳಿದಂತಹ ಒಂದು ಕರ್ಮಾಚರಣೆಯ ಮಾರ್ಗ.
ಆಚರಣೆ, ಅಂತಹ ಮಾರ್ಗ.
ಈ ಕರ್ಮಾಚರಣೆಗೆ ಏನು ಆಕಾರ ಕೊಡ್ತೀರಿ?
ಇರಿ, ಆದರೆ
ಆದರೆ ಕಷ್ಟಪಟ್ಟು ಈ ಧರ್ಮಕ್ಕೆ ಒಂದು ಆಕಾರವನ್ನು ಕೊಟ್ಟರೆ ಅದು ಶ್ರೀರಾಮನ ವಿಗ್ರಹವಾಗುತ್ತೆ.
ಕೊಟ್ಟರೆ ಆಗುತ್ತೆ.
ಹಾಗೆಯೇ ಜ್ಞಾನ ಅನ್ನುವಂತಹ ಒಂದು ಶ್ರೇಷ್ಠವಾದ ಗುಣಕ್ಕೆ ಒಂದು ಆಕಾರವನ್ನು ಕೊಟ್ಟರೆ ಅದು ಜಗನ್ಮಾತೆಯ ವಿಗ್ರಹವಾಗತ್ತೆ ಅಂತ
ಹಾಗೆಯೇ ಕ್ಕೆ ಆಗುತ್ತೆ ಅಂತ
ವಿಷ್ಣು ಪುರಾಣ ಹೇಳುತ್ತೆ.
ಮತ್ತೆ
ಜ್ಞಾನಮೇವ ಪರಂಬ್ರಹ್ಮ ಜ್ಞಾನಂ ಬಂಧಾಯ ಚೇಷ್ಟತೆ ಜ್ಞಾನಾತ್ಮಕಂ ಇದಂ ವಿಶ್ವಂ ನ ಜ್ಞಾನಾತ್ ವಿದ್ಯತೆ ಪರಂ ವಿದ್ಯಾ ಅವಿದ್ಯೇತಿ ಮೈತ್ರೇಯ ಜ್ಞಾನಮೇವೋಪಧಾರಯ ಅಂತ.
ಚೇಷ್ಟತೆ ಅಂತ.
ಈ ಜಗತ್ತೆಲ್ಲ ಜ್ಞಾನಾತ್ಮಕವಾಗಿದೆ, ಜ್ಞಾನಕ್ಕಿಂತಲೂ ಹೊರತಾದದ್ದು ಯಾವುದೂ ಇಲ್ಲ.
ಎಲ್ಲ ಆಗಿದೆ, ಇಲ್ಲ.
ವಿದ್ಯೆ ಅವಿದ್ಯೆಗಳೆಲ್ಲವೂ ಸಹ ಜ್ಞಾನದ ವಿಭಾಗವೇ ಆಗಿದೆ ಅಂತ ಹೇಳಿ ಇಲ್ಲಿ ವಿಗ್ರಹ ಅನ್ನುವುದಕ್ಕೆ ವಿಸ್ತಾರ ಅನ್ನುವ ಅರ್ಥವೂ ಇದೆ ಅಂತ ಹೇಳ್ತಾ ಇದ್ದಾರೆ.
ಜ್ಞಾನದ ಅಂತ ಹೇಳಿ ಇಲ್ಲಿ ಕ್ಕೆ ಇದ್ದಾರೆ.
ಅಂದರೆ ನಾನು ಯಾರು ಅನ್ನುವುದನ್ನು ತಿಳಿಯಬೇಕಾದರೆ ಮೊದಲು ಗುರುವಿಗೆ ಶರಣಾಗಬೇಕು. ಅವರು ಒಂದು ಮಾರ್ಗವನ್ನು ತೋರಿಸ್ತಾರೆ, ಸಾಧನಾ ಪಥನವನ್ನು ನಮಗೆ ನೇರ್ಪಡಿಸ್ತಾರೆ. ಆ ಸಾಧನೆಯನ್ನು ಮಾಡುತ್ತಾ ಮಾಡುತ್ತಾ ಜ್ಞಾನದ ವಿಸ್ತಾರವು ನಮಗೆ ವ್ಯಾಪಕವಾದಂತೆಲ್ಲ ಆಗ ನಮಗೆ ತಿಳಿಯುತ್ತೆ, ಶರೀರ ನಾನಲ್ಲ, ಇಂದ್ರಿಯ ಸಮೂಹ ನಾನಲ್ಲ, ಸಪ್ತಧಾತು ನಾನಲ್ಲ, ಅಂತಃಕರಣ ನಾನಲ್ಲ, ಗುಣಗಳು ನಾನಲ್ಲ, ಮೂರು ಶರೀರ ನಾನಲ್ಲ. ಆದರೆ ಎಲ್ಲಕ್ಕೂ ಸಹ ಕಾರಣವಾಗಿರುವ ಚೈತನ್ಯ ನಾನು ಅಂತ ತಿಳಿದಾಗ ಆ ಅನುಭವಿಗೆ ಗೊತ್ತಾಗುತ್ತೆ, ಅಮ್ಮ ಇನ್ಯಾರೋ ಅಲ್ಲ, ಅವಳು ಇನ್ನೆಲ್ಲೋ ಹೊರಗಡೆ ಎಲ್ಲೋ ಇಲ್ಲ, ನಮ್ಮ ಒಳಗಡೆಯೇ ಅಖಂಡವಾದ ಚೈತನ್ಯ ಸ್ವರೂಪವೇ ಜ್ಞಾನ ವಿಗ್ರಹಳಾಗಿ ಕಂಗೊಳಿಸ್ತಾ ಇದ್ದಾಳೆ ಅಂತ. ಆರುನೂರ ನಲವತ್ತೈದನೆಯ ಲಲಿತೆಯ ಶ್ರೀನಾಮ ಸರ್ವವೇದಾಂತ ಸಂವೇದ್ಯ. ಶ್ರೀಮಾತೆಯು ಸಕಲ ವೇದಾಂತಗಳ ಮೂಲಕ ಸಮಗ್ರವಾಗಿ ಸುಸ್ಪಷ್ಟವಾಗಿ ತಿಳಿಯಲ್ಪಡುವವಳು ಅಂತ. ಈ ವೇದಗಳಲ್ಲಿ ಎರಡು ಭಾಗ, ಒಂದು ಕರ್ಮಕಾಂಡ, ಎರಡನೆಯದು ಜ್ಞಾನಕಾಂಡ ಅಂತ. ವೇದಗಳ ಮೊದಲ ಭಾಗ ಕರ್ಮಕಾಂಡ ಅಂತನಿಸಿದೆ. ಇದನ್ನ ಪ್ರತಿಯೊಬ್ಬ ಜೀವಿಯೂ ಸಹ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದರ ಪಾಲನೆಯಿಂದಾಗಿ ಕ್ರಮೇಣ ಚಿತ್ತಶುದ್ಧಿಯನ್ನು ಹೊಂದಿ ಐಹಿಕದ ಭೋಗದ ಬಗ್ಗೆ ವಿರಾಗ ಉಂಟಾಗಬೇಕು. ಆನಂತರ ಆ ವ್ಯಕ್ತಿ ಗುರುವಿಗೆ ಶರಣಾಗಬೇಕು. ಗುರುವಿನ ಅನುಗ್ರಹದಿಂದ ವೇದಗಳ ಅಂತ್ಯಭಾಗವಾದ ವೇದಾಂತ, ಅಂದರೆ ಅದೇ ಜ್ಞಾನಕಾಂಡ, ಅದೇ ಉಪನಿಷತ್ತು ಅಂತಹ ಇಂತಹ ಉಪನಿಷತ್ತಿನಲ್ಲಿ ಆಸಕ್ತರಾಗಿ ಕೊನೆಗೆ ಸಾಧನೆ ಮಾಡಿ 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 ಬಹಳ ಎತ್ತರದ ಸ್ಥಾಯಿಯಲ್ಲಿ ನಿಂತ ಮೇಲೆ ಆ ಜ್ಞಾನಿಗೆ ಗೊತ್ತಾಗತ್ತೆ, ಜಗನ್ಮಾತೆಯು ಉಪನಿಷತ್ತಿನಿಂದ ತಿಳಿಯಲ್ಪಡಬಹುದಾದಂತಹ ಸರ್ವವೇದಾಂತ ಸಂವೇದ್ಯ ಅಥವಾ ಪರಬ್ರಹ್ಮ ಸ್ವರೂಪಿಣಿ ಅಂತ ಹೇಳಿ ತಿಳಿಯಬಹುದು ಅಂತ. ಯಾವಾಕೆ ಜ್ಞಾನದ ಜ್ಞಾನ ವಿಗ್ರಹ ಅಂತ ಆಗಿದ್ದಳೋ ಅವಳು ನಮಗೆ ತಿಳಿಯುವುದು ಈ ವೇದಾಂತದ ಅಧ್ಯಯನ ಹಾಗೂ ಅನುಷ್ಠಾನದಿಂದ, ತಪಸ್ಸಿನಿಂದ ಅಂತ. ಈ ಉಪನಿಷತ್ತಿನಲ್ಲಿ ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಬೋಧಿಸುವಂಥ ಅನೇಕ ಮಹಾವಾಕ್ಯಗಳು ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ನಾಲ್ಕು ವೇದಗಳಿಂದ ನಾಲ್ಕು ಮಹಾವಾಕ್ಯಗಳನ್ನು ಹೇಳಿದ್ದಾರೆ. ಪ್ರಜ್ಞಾನಂ ಬ್ರಹ್ಮ, ಋಗ್ವೇದದ ಐತರೇಯ ಉಪನಿಷತ್ತು.
ಅಹಂ ಬ್ರಹ್ಮಾಸ್ಮಿ ಯಜುರ್ವೇದದ ಬೃಹದಾರಣ್ಯಕ ಉಪನಿಷತ್ತು ಅಂತ. ತತ್ವಮಸಿ ಸಾಮವೇದದ ಛಾಂದೋಗ್ಯ ಉಪನಿಷತ್ತು. ಅಯಮಾತ್ಮ ಬ್ರಹ್ಮ ಅದು ಅಥರ್ವವೇದದ ಮಾಂಡುಕ್ಯ ಉಪನಿಷತ್ತು. ಈ ನಾಲ್ಕು ವೇದಗಳ ನಾಲ್ಕು ಉಪನಿಷತ್ತಿನಿಂದ ಪ್ರಧಾನವಾಗಿ ಈ ನಾಲ್ಕನ್ನು ಹೇಳಿದ್ದಾರೆ. ಇದಲ್ಲದೆ ಇನ್ನು ಬೇಕಾದಷ್ಟು ಜೀವ ಬೇರೆ ಅಲ್ಲ, ಪರಬ್ರಹ್ಮ ಬೇರೆ ಅಲ್ಲ ಅನ್ನುವಂಥ ಅನೇಕ ಮಂತ್ರಗಳು ಹೇಳುವಂಥದ್ದು ನಾವು ನೋಡಬಹುದಾಗಿದೆ. ನೋಡಿ, ಮೇಲ್ನೋಟಕ್ಕೆ ಪ್ರಪಂಚದಲ್ಲಿ ನಾನು ಬೇರೆ, ನೀವು ಬೇರೆ ಅಂತ ಹೇಳ್ತೇವೆ. ಅದರ ಜೊತೆ ಜೊತೆಗೆ ಪ್ರಾಣಿ ಬೇರೆ, ಪಕ್ಷಿ ಬೇರೆ, ಕ್ರಿಮಿ ಕೀಟ, ಹೀಗೆ ಎಲ್ಲ ಜೀವರಾಶಿಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಬೇರೆ ಬೇರೆ ಅಂತ ನೋಡ್ತಾ ಹೇಳ್ತೇವೆ. ಇದನ್ನು ಹೇಳಲಿಕ್ಕೆ ಉಪನಿಷತ್ತು ಬೇಕಾಗಿಲ್ಲ, ಬೇರೆ ಬೇರೆ ಅಂತ ಹೇಳಲಿಕ್ಕೆ. ಆದರೆ ಉಪನಿಷತ್ತಿನ ಅಗತ್ಯ ಎಲ್ಲಿ ಬರುತ್ತಪ್ಪ ಅಂದರೆ, ಬೇರೆ ಬೇರೆ ಕಾಣಬಹುದಾದ ಎಲ್ಲ ಜೀವರಾಶಿಗಳ ಶರೀರದಲ್ಲಿ ಇರಬಹುದಾದ ಅಖಂಡವಾದ ಚೈತನ್ಯ ಮಾತ್ರ ಒಂದೇ ಅಂತ ಹೇಳಲಿಕ್ಕಾಗಿ ಉಪನಿಷತ್ತು ಬೇಕು ಅಂತ. ಹೀಗೆ ಇಂತಹ ಸಚ್ಚಿಂತನೆಗಳಲ್ಲಿ ನಿರಂತರವಾದ ಸಾಧನೆಯನ್ನು ಮಾಡುತ್ತಾ ಹೋದವರಿಗೆ ಮಾತ್ರ ಅರ್ಥವಾಗತ್ತೆ, ಆ ಪರಬ್ರಹ್ಮನಿಗಿಂತಲೂ ನಾನು ಬೇರೆ ಅಲ್ಲ ಅಂತ. ಮತ್ತೆ ಮತ್ತೆ ಇದು ಎತ್ತರದ ಸಾಧನೆಯ ಮಾರ್ಗದಲ್ಲಿ ಹೇಳಲ್ಪಡಬಹುದಾದ ಜ್ಞಾನಿಗಳ ಮಾತು. ನಮ್ಮಂತಹ ಸಾಧಾರಣದವರು ಸುಮ್ಮನೆ ಅದನ್ನು ತಿಳಿಯಲಿಕ್ಕೆ ಹೇಳಬಹುದಾದಂಥ ಚಿಂತನೆಗಳಾಗಿದೆ ಅಂತ. ಮತ್ತೆ ವರಾಹ ಪುರಾಣ ಹೇಳುತ್ತೆ, ಏಷಾ ಜ್ಞಾನಾತ್ಮಿಕಾ ಶಕ್ತಿ ಸರ್ವವೇದಾಂತ ಗಾಮಿನಿ. ಈ ಜ್ಞಾನಾತ್ಮಿಕವಾದ ಶಕ್ತಿಯು ಸರ್ವ ವೇದಗಳಲ್ಲಿ ಉಪದಿಷ್ಠಳಾಗಿದ್ದಾಳೆ ಅಂತ. ಆರುನೂರ ನಲವತ್ತಾರನೆಯ ಲಲಿತೆಯ ಶ್ರೀನಾಮ ಸತ್ಯಾನಂದ ಸ್ವರೂಪಿಣಿ. ಶ್ರೀಮಾತೆಯು ಸತ್ಯ ಹಾಗೂ ಆನಂದದ ಸ್ವರೂಪಳೇ ಆಗಿದ್ದಾಳೆ ಅಂತ. ಸತ್ಯಂ ಆನಂದಶ್ಚ ಸ್ವರೂಪಂ ಯಸ್ಯಾಹ ಸಾ. ಸತ್ಯ ಅಂದರೆ ಭೂತಕಾಲ, ವರ್ತಮಾನ ಕಾಲ ಹಾಗೂ ಭವಿಷ್ಯಕಾಲ, ಮೂರೂ ಕಾಲದಲ್ಲೂ ಸಹ ಬದಲಾವಣೆ ಆಗದೆ ಏಕರೂಪವಾಗಿ ಇರುವಂಥದ್ದನ್ನು ಸತ್ಯ ಅಂತ ಹೇಳಿ ಕರೆದರು ಅಂತ. ಉದಾಹರಣೆಗೆ, ಮಣ್ಣಿನಿಂದ ಸಿದ್ಧವಾದ ಮಣ್ಣಿನ ಮಡಿಕೆ ಮಣ್ಣಿನಷ್ಟು ಸತ್ಯವಲ್ಲ. ಏಕೆಂದರೆ ಮಣ್ಣಿನಿಂದ ಒಂದು ಆಕಾರವನ್ನು ಪಡೆದಿದೆ, ಯಾವತ್ತೋ ಒಂದು ದಿವಸ ಆ ಮತ್ತೆ ಮಡಿಕೆ ಹೊಡೆದು ಹೋಗುತ್ತೆ. ಹೀಗಾಗಿ ಮಣ್ಣಿನಷ್ಟು ಮಡಿಕೆ ಶಾಶ್ವತ ಅಲ್ಲ.
ಹಾಗೆಯೇ ಪ್ರಪಂಚವೂ ಸಹ ಮೂರು ಕಾಲದಲ್ಲಿ ಒಂದೇ ಥರ ಇರುವಂಥದ್ದು ಅಲ್ಲ, ಬದಲಾವಣೆ ಆಗ್ತಲೇ ಇರುತ್ತೆ. ಬದಲಾವಣೆ ಅನ್ನುವಂಥದ್ದು ಜಗತ್ತಿನ ನಿಯಮವಾಗಿದೆ. ಹೀಗಾಗಿ ಬದಲಾಗುವ ದೃಷ್ಟಿಯಿಂದ ಹೇಳುತ್ತಿರುವುದು ಏನಪ್ಪಾ ಅಂದರೆ, ಪ್ರಪಂಚ ಸತ್ಯವಲ್ಲ, ಸತ್ಯದಂತೆ ತೋರ್ತಾ ಇದೆ. ಆದರೆ ಇಂತಹ ಪ್ರಪಂಚವನ್ನ ಯಾವ ಜಗನ್ಮಾತೆ ಸೃಷ್ಟಿ ಮಾಡಿದಳೋ ಅವಳು ಮಾತ್ರ ಪರಮಸತ್ಯ ಸ್ವರೂಪಳು ಅಂತ. ಇದನ್ನೇ ಆಚಾರ್ಯ ಭಗವತ್ಪಾದರು ಹೇಳಿರುವಂತಹ ಮಾತು, ಬ್ರಹ್ಮಸತ್ಯ ಜಗನ್ಮಿಥ್ಯಾ ಅಂತ. ಅಂದರೆ ಪರಬ್ರಹ್ಮನಷ್ಟು ಸತ್ಯ ಈ ಜಗತ್ತು ಅಲ್ಲ ಅಂತ. ಏಕೆಂದರೆ ಮತ್ತೆ ಮತ್ತೆ ಹೇಳಬೇಕಾದ್ದು ಜಗತ್ತು ಕನಸಿನಂತೆ ಅಂತ. ಕನಸು ಬಿದ್ದಷ್ಟು ಕಾಲ ಕನಸು ಸತ್ಯ ಅಂತ ಅನ್ಸುತ್ತೆ ಆ ಅನುಭವಗಳು. ನಿದ್ದೆಯಿಂದ ಎದ್ದ ಮೇಲೆ ಹೇಳ್ತೇವೆ, ಅಯ್ಯೋ ಇದು ಕನಸು ಅಂತ, ಅಂದರೆ ಭ್ರಮೆ ಅಂತ. ಅಂದರೆ ಕನಸು ಕಾಣುವಷ್ಟು ಕಾಲ ಅದು ಸತ್ಯವೇ, ಅನುಭವದಲ್ಲೇ ನಮಗೆ ಬಂದಂತಾಗತ್ತೆ. ಹೀಗಾಗಿ ಜೀವಿತಾವಧಿ ಇರುವಷ್ಟು ಕಾಲ ನಮಗೆ ಈ ಶರೀರ ಸತ್ಯ ಅನ್ಸುತ್ತೆ, ನಮ್ಮ ಸುತ್ತಮುತ್ತಲೂ ಸತ್ಯ ಅನ್ಸುತ್ತೆ, ಪ್ರಪಂಚ ಸತ್ಯ ಅಂತ ಅನಿಸುತ್ತೆ. ಆದರೆ ಜ್ಞಾನಿಗಳ ನೆಲೆಯಲ್ಲಿ ನಿಂತಾಗ ಅವರು ಹೇಳ್ತಾರೆ, ಇಲ್ಲವಪ್ಪ, ಆ ಜಗನ್ಮಾತೆಯಷ್ಟು ಸತ್ಯ ಈ ಜಗತ್ತು ಅಲ್ಲ, ಅವಳು ಪರಮ ಸತ್ಯ ಸ್ವರೂಪಳು ಅಂತ. ಇದು ಒಂದು ಭಾಗ. ಈ ಜಗತ್ತು ಅನ್ನುವಂಥದ್ದು ಜಡ. ಇದನ್ನ ಸೃಷ್ಟಿ ಮಾಡಿದಂತಹ ಜಗನ್ಮಾತೆ ಪರಿಪೂರ್ಣ ಚೈತನ್ಯ ಸ್ವರೂಪಳು ಅಂತ. ಈ ಜಡಕ್ಕೆ ಅರಿವು ಅನ್ನುವಂಥದ್ದು ಖಂಡಿತ ಇರೋದಿಲ್ಲ, ಅಂದರೆ ಜ್ಞಾನ ಅನ್ನುವಂಥದ್ದು ಜಡಕ್ಕೆ ಇರೋದಿಲ್ಲ ಅಂತ. ಆದರೆ ಚೈತನ್ಯ ಪರಿಪೂರ್ಣ ಜ್ಞಾನ ಸ್ವರೂಪವಾಗಿರುತ್ತೆ ಅಂತ. ಮತ್ತು ಯಾವ ಚೈತನ್ಯ ಜಡದೊಂದಿಗೆ ಸಂಯೋಗವನ್ನು ಹೊಂದಿರುತ್ತೋ ಆ ಚೈತನ್ಯದ ಸ್ಪರ್ಶ ಇದ್ದಷ್ಟು ಕಾಲ ನೋಡಿ ಈ ಜಡವಾದ ಶರೀರ ಚೇತನದಂತೆ ಕಾಣುತ್ತೆ ಅಂತ. ಆದರೆ ಮಹಾತ್ಮರಿಗೆ, ಸತ್ಯದರ್ಶನ ಮಾಡಿದ ತಪಸ್ವಿಗಳಿಗೆ, ಸಿದ್ಧಪುರುಷರಿಗೆ ಜಡವಾದ ಶರೀರದಿಂದ ಆನಂದ ಸಿಗೋದಿಲ್ಲ ಅಂತ ಹೇಳಿ ಅವರು ತಮ್ಮಲ್ಲಿ ತಾವು ರಮಿಸ್ತಾ ಇರ್ತಾರೆ. ಅಂದರೆ ಆತ್ಮಾನಂದದಲ್ಲಿ ಸದಾಕಾಲ ಅವರು ನಿಂತಿರ್ತಾರೆ ಅಂತ. ಆದರೆ ನಾವು ಲೌಕಿಕರು ಜಡಾನಂದವೇ ಪರಮಸತ್ಯ ಅಂತ ಭ್ರಮೆಯಲ್ಲಿರ್ತೇವೆ ಅಂತ. ಇದು ಭ್ರಮಾನಂದ, ಬ್ರಹ್ಮಾನಂದ ಅನ್ನುವಂಥದ್ದು ಸದಾಕಾಲ ಇರುವಂಥ ಆನಂದ ಅಂತ. ಹಾಗಾಗಿ ಆತ್ಮಾನಂದವೋ ಬ್ರಹ್ಮಾನಂದವೋ ಪರಮಸತ್ಯವಾಗಿರುವಂಥದ್ದು ಅಂತ ಹೇಳ್ತಾ, ಆ ಬ್ರಹ್ಮವೇ ಶ್ರೀಮಾತೆಯಾಗಿದ್ದಾಳೆ, ಅವಳೇ ಮೂರೂ ಕಾಲದಲ್ಲಿ ಏಕರೂಪಳಾಗಿರ್ತಾಳೆ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ ಉಪನಿಷತ್ತು ಹೇಳಿದಂತೆ ಆ ಸತ್ಯದ ಲಕ್ಷಣವಾಗಿದೆ ಅಂತ.
ಮತ್ತು ಯಾವುದು ಏಕರೂಪವಾಗಿರುತ್ತೋ ಅದು ಸಹಜವಾಗಿ ಆನಂದವಾಗಿರುತ್ತೆ. ಯಾಕೆಂದರೆ ಅದಕ್ಕೆ ಎರಡನೆಯ ವಸ್ತು ಇಲ್ಲದ್ದರಿಂದ, ಅದಕ್ಕೆ ಹೋಲಿಕೆ ಮಾಡಲು ಮತ್ತೊಂದು ಇಲ್ಲದ್ದರಿಂದ ಆತ್ಮನ ಸಹಜ ಲಕ್ಷಣ ಏನಪ್ಪ ಅಂದರೆ ಆನಂದ. ಅದಕ್ಕೆ ಉಪನಿಷತ್ತುಕಾರರು ಹೇಳುವಂಥದ್ದು ಆನಂದೋ ಬ್ರಹ್ಮೇತಿ ವ್ಯಜಾನಾತ್ ಅಂತ. ಹೀಗಾಗಿ ಎಲ್ಲ ಕಡೆಯೂ ವ್ಯಾಪ್ತಳಾದ ಮತ್ತು ಎಲ್ಲ ಕಾಲದಲ್ಲೂ ಏಕಸ್ವರೂಪಳಾಗಿರಬಹುದಾದಂಥ ಜಗನ್ಮಾತೆಯು ಯಾವಾಗಲೂ ಇರುವಂಥ ಸತ್ಯಸ್ವರೂಪಳೂ ಹೌದು. ಅವಳೇ ಎಲ್ಲರಲ್ಲೂ ಚೈತನ್ಯ ರೂಪಳಾಗಿ ವ್ಯಾಪಿಸಿರುವುದರಿಂದ ಅವಳೇ ಆನಂದ ಸ್ವರೂಪಳು ಅಂತ. ನೋಡಿ, ಪ್ರತಿಯೊಬ್ಬರಿಗೂ ಆನಂದ ಅನ್ನುವಂಥದ್ದು ಸಿಗಬೇಕಾದರೆ ಅವರಿಗೆ ಇಷ್ಟವಾದದ್ದು ಸಿಕ್ಕಿದಾಗಲೇ, ಅದು ವ್ಯಕ್ತಿಯಿಂದ ಇರಬಹುದು ಅಥವಾ ವಸ್ತುವಿನಿಂದ ಇರಬಹುದು. ಆ ವಸ್ತು ವ್ಯಕ್ತಿ ಇದ್ದಷ್ಟು ಕಾಲ ಸಂತೋಷ ಇರುತ್ತೆ, ಆನಂದ ಇರುತ್ತೆ. ಅದು ದೂರವಾಗ್ತಾ ಇದ್ದ ಹಾಗೆ ಮತ್ತೆ ದುಃಖಕ್ಕೆ ಒಳಗಾಗ್ತೇವೆ. ಆದರೆ ನಮಗೆ ಪ್ರಿಯವಾದದ್ದು ಯಾವುದಪ್ಪ ಎಲ್ಲದಕ್ಕಿಂತಲೂ ವಿಶ್ವದಲ್ಲಿ ಅಂದರೆ ನಮಗೆ ನಾವೇ ಪ್ರಿಯರು. ನೋಡಿ, ನಮಗೆ ಪ್ರೀತಿಯನ್ನು ಉಂಟು ಮಾಡುವಂಥದ್ದು ಯಾರಾದರೂ ಹತ್ತಿರಕ್ಕೆ ಬಂದರೆ ಅವರನ್ನು ಹತ್ತಿರ ತಗೋತೇವೆ. ನಮಗೆ ನಮ್ಮ ಪ್ರೀತಿಗೆ, ನಮ್ಮ ಆನಂದಕ್ಕೆ ಯಾರಾದರೂ ಧಕ್ಕೆ ಉಂಟು ಮಾಡ್ತಾರೆ ಅನ್ನೋದಾದರೆ ಅವರನ್ನು ದೂರ ಮಾಡ್ತೇವೆ ಅಂತ. ಹೀಗಾಗಿ ಈ ಆನಂದ ಎಲ್ಲೋ ಹೊರಗಡೆ ಇಲ್ಲ, ಹೊರಗಡೆ ಇದೆ ಅಂತ ತಿಳಿಯುವಂಥದ್ದೇ ಭ್ರಮೆ, ಸುಳ್ಳು, ತಪ್ಪು ಅಂತ. ಆ ಆನಂದ ನಮ್ಮಲ್ಲೇ ಹುಡುಕಬೇಕು, ಅದು ನಮ್ಮಲ್ಲೇ ಇದೆ, ನಿಕ್ಷಿಪ್ತವಾಗಿದೆ. ಆ ಜಗನ್ಮಾತೆಯನ್ನು ನಾವು ಪ್ರಾರ್ಥನೆ ಮಾಡಿದರೆ ಆಗ ಅವಳು ನಮ್ಮಲ್ಲಿರಬಹುದಾದ ಜಡಾನಂದವನ್ನು ದೂರ ಮಾಡಿ ಬ್ರಹ್ಮಾನಂದವನ್ನು ಕರುಣಿಸ್ತಾಳೆ. ಹಾಗಾಗಿ ನಮ್ಮ ಒಳಗಡೆಯೇ ಇರಬಹುದಾದಂತಹ ಜಗನ್ಮಾತೆಯನ್ನ ಸತ್ಯಾನಂದ ಸ್ವರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಜಗನ್ಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.